Hi, hello, ನಮಸ್ಕಾರ, welcome to my YouTube channel. ತುಂಬ ದಿನ ಆದಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಒಂದು ವೀಡಿಯೋ ಕೂಡ ಹಾಕಿದ್ದೆ, ವ್ಯೂಸ್ ಬರ್ತಾ ಇಲ್ಲ. ನನಗಿರೋ ಸಬ್ಸ್ಕ್ರೈಬರ್ಸ್ಗೆ ತುಂಬ ವ್ಯೂಸ್ ಬರಬೇಕು, ಅಟ್ಲೀಸ್ಟ್ ಅದ್ರಲ್ಲಿ ಅರ್ಧ ಆದರೂ ಬರಬೇಕು, ವ್ಯೂಸ್ ಬರ್ತಾ ಇಲ್ಲ. ನನಗೂ ಗೊತ್ತು ನಂದು ತಪ್ಪಿದೆ. ಲಾಸ್ಟ್ 11 ಮಂತ್ಸಿಂದ ನಾನು ವೀಡಿಯೋ ಯಾವುದೇ ಅಪ್ಲೋಡ್ ಮಾಡಿರಲಿಲ್ಲ, ಹಾಗಾಗಿ ನನಗೆ ಯಾವುದೂ ವ್ಯೂಸ್ ಬಂದಿಲ್ಲ. It's okay. ಇನ್ಮೇಲೆ ಅಟ್ಲೀಸ್ಟ್ ವೀಕ್ಲಿ 3 ವೀಡಿಯೋಸ್ ಆದರೂ ಅಪ್ಲೋಡ್ ಮಾಡ್ತೀನಿ ನಾನು ಇನ್ಮೇಲೆ. ಇವತ್ತು ಏನಕ್ಕೆ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ, ನನಗೆ ಗೊತ್ತಿರೋವಂಥ ಚಿಕ್ಕ information ಕೊಡೋಣ ಅಂತ ಹೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾರಿ, ಮಳೆ ಇದೆ ಮತ್ತು ಗುಡುಗ್ತಾ ಇದೆ, ಸೊ ಡಿಸ್ಟರ್ಬೆನ್ಸ್ ಇದ್ದರೆ I am really sorry. Disturb ಆಗ್ತಾ ಇದೆ ಅನ್ಕೋತೀನಿ, ಸಾರಿ. ಇವಾಗ ಟಿಫನ್ ಆಯಿತು, ಸೊ ಹಾಗಾಗಿ ಗಂಟ್ಲು ಸ್ವಲ್ಪ ಹಿಂಸೆ ಆಗ್ತಾಯಿದೆ. ಏನು information ಕೊಡೋಣ ಅಂತ ಅಂದ್ಕೊಂಡೆ ಅಂದರೆ, ಇವಾಗ ನಾನು ಕೆಲವರು ಯೂಟ್ಯೂಬರ್ಸು ಇವಾಗ ಅವರು ಡೈಲಿ ಬ್ಲಾಗ್ ಕ್ಯಾಟಗರಿ ಇದೆ. ಏನಂದರೆ ಇವಾಗ ಯೂಟ್ಯೂಬಲ್ಲಿ ನೀವು ಟೆಕ್ ಬಗ್ಗೆ ಮಾಡ್ತೀರಾ, ಚಾನಲ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವು ದಯವಿಟ್ಟು ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ನೀವು ಯಾವ ಕ್ಯಾಟಗರಿ ಮೇಲೆ ನೀವು ವೀಡಿಯೋ ಮಾಡ್ತೀನಿ ಅಂತ ಅನ್ಕೊತೀರಾ ಅದೇ ಕ್ಯಾಟಗರಿ ಮೇಲೇ ವರ್ಕ್ ಮಾಡಿ. Because ಏನಕ್ಕಂದರೆ ಇವಾಗ ನಾನು ಮಾಡೋದು daily vlogging, shopping, travelling, product review, ಈ ಥರ ಕ್ಯಾಟಗರಿ ನಂದು, ಪೀಪಲ್ ವ್ಲಾಗಿಂಗ್ ನಂದು, ಓಕೆನಾ. ಕೆಲವರು ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಹಾಕ್ತಾರೆ, ಕೆಲವರು ಸೀರಿಯಲ್ಸ್ ರಿಲೇಟೆಡ್ ಹಾಕ್ತಾರೆ, ಆ ಕ್ಯಾಟಗರಿಗಳಿರುತ್ತೆ. ಕೆಲವರು ಟೆಕ್ ಬಗ್ಗೆ ಮಾಡ್ತಾರೆ, ಕೆಲವರು ಸಿಂಗಿಂಗ್ ಕ್ಯಾಟಗರಿ ಬಗ್ಗೆ ಇರುತ್ತೆ. ಅವ್ರವ್ರು ಅದಾದ ಕ್ಯಾಟಗರಿ ಬಗ್ಗೆ ಹಾಕಬೇಕು. Because ಏನಕ್ಕಂದರೆ ಒಂದು ವ್ಯೂಸ್ ಕಡಿಮೆ ಆಗುತ್ತೆ. ಒಂದು ಮೇಜರ್ಲಿ ನಾವು ಟೆಕ್ ಬಗ್ಗೆ ಡೈಲಿ ವ್ಲಾಗರ್ಸ್ ಏನಿದ್ದಾರೆ, ನನಗೆ ತಿಳಿದಿರೋ ಹಾಗೆ, ನನಗೆ ಏನು ಕೆಲವು ಸೀನಿಯರ್ ಯೂಟ್ಯೂಬರ್ಸ್ ಗೊತ್ತಿದ್ದಾರಲ್ಲ, ಅವರು ಹೇಳಿರೋ ಹಾಗೆ ಡೈಲಿ ವ್ಲಾಗಿಂಗ್ ಮಾಡೋರು ಟೆಕ್ ಬಗ್ಗೆ ಏನು information ಕೊಡಬಾರ್ದು. Because ಏನಕ್ಕಂದರೆ ಟೆಕ್ ರಿಲೇಟೆಡ್ ಏನು ಕಂಟೆಂಟ್ ಇಟ್ಕೊಂಡು ಮಾಡ್ತಾರಲ್ಲ, ಸೊ ಅವರಿಗೆ ವ್ಯೂಸ್ ಬರೋದಿಲ್ಲ ಅನ್ನೋ ರೀಸನ್ಗೆ, ಸಮಥಿಂಗ್ ಏನೋ ರೀಸನ್ಗೆ ಬೇರೆಯವರು ಟೆಕ್ ಬಗ್ಗೆ ಯಾವುದೇ ರಿಲೇಟಿವ್ ಏನೋ ಟೆಕ್ ರಿಲೇಟಿವ್ ವೀಡಿಯೋಸು ಯಾವುದನ್ನು ಮಾಡೋ ಹಾಗಿಲ್ಲ ಅಂತ ಇದೆ, ಓಕೆನಾ. ಒಂದು ನಿಮ್ಮ ಚಾನಲ್ಗೂ ಎಫೆಕ್ಟ್ ಆಗುತ್ತೆ. ನಿಮ್ಮದು ಯಾವ ಕ್ಯಾಟಗರಿ ಅನ್ನೋದನ್ನು YT ಅವರು ಅಪ್ಡೇಟ್ ಮಾಡಲಿಕ್ಕಾಗಲ್ಲ, ಸೊ ಅಂದರೆ ರೆಫರ್ ಮಾಡಲಿಕ್ಕಾಗಲ್ಲ ಬೇರೆ ವ್ಯೂವರ್ಸಿಗೋಸ್ಕರ. ಅದಕ್ಕೆ ಪ್ಲಸ್ ಅದು ನಮಗೂ ಪ್ರಾಬ್ಲಮ್ ಆಗುತ್ತೆ, ಮತ್ತು ಅವ್ರಿಗೂ ಇಶ್ಯೂ ಆಗುತ್ತೆ ಅದು. ಸೊ ಆ ರಿಲೇಟೆಡ್ ಆ ವಿಷಯ ರೀಸನಿಂದ ಅವ್ರೇನು ಮಾಡ್ತಾ ಇದ್ದಾರೆ, ಟೆಕ್ ಬಗ್ಗೆ ನಾವು ಯಾವುದೇ information ಕೊಡೋ ಹಾಗಿಲ್ಲ. ನಮ್ದು ಏನಿದೆ vlogging, shopping, food review, product review, anything ನೀವು ಏನಾದರೂ ಮಾಡ್ಕೊಳ್ಳಿ, ಓಕೆನಾ. ಅದು ಇಶ್ಯೂ ಆಗುತ್ತೆ. ದಯವಿಟ್ಟು ನಾನು ನೋಡ್ತಾ ಇದ್ದೀನಿ ಇತ್ತೀಚೆಗೆ ತುಂಬ ಯೂಟ್ಯೂಬರ್ಸು ಈಗ ರೀಸೆಂಟಾಗಿ ಮೋನೋ ಆಗಿರೋರೆಲ್ಲ ವ್ಯೂಸ್ ಬರ್ತಾ ಇಲ್ಲ, ನಮ್ಗೆ ಯಾವ್ದ್ರಲ್ಲಿ ವ್ಯೂ ಬರುತ್ತೆ, ಓಕೆ YT ಬಗ್ಗೆ ನಾವು information ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ತುಂಬ ವ್ಯೂಸ್ ಬರುತ್ತೆ ಅಂತ ಹೇಳಿ ಟೆಕ್ ಬಗ್ಗೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಮಾಡಬೇಡಿ ಅದನ್ನು, ನಿಮ್ಮ ಚಾನಲ್ಗೆ ಎಫೆಕ್ಟ್ ಆಗುತ್ತೆ, ಚಾನಲ್ಗೆ ನಿಜ ಪ್ರಾಬ್ಲಮ್ ಆಗುತ್ತೆ ಹೇಳ್ತಾ ಇದ್ದೀನಿ. ಸಾರಿ, ಇಗ್ನೋರ್ ಮಾಡಿ. ಬೆಳಗ್ಗೆಯಿಂದ ಸಾಕಾಗೋಯ್ತು ನನಗೆ, ಹುಷಾರು ಬೇರೆ ಇಲ್ಲ. ಡ್ರಿಲ್ ಮಾಡ್ತಾನೆ ಇದ್ದಾರೆ, ಅದೇನು ಮಾಡ್ತಾ ಇದ್ದಾರೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಒಂದು ನಿಮಿಷ.
ಓಕೆ, ಏನು ಹೇಳ್ತಾ ಇದ್ದೆ ಅಂದರೆ, ನಾನು ಟೆಕ್ ಬಗ್ಗೆ information ನೀವು ಕೊಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಅದೇ ಕ್ಯಾಟಗರಿ ಅಂತ ಚಾನಲ್ಗಳು ತುಂಬ ಇದೆ, ಆ ಕ್ಯಾಟಗರಿಗೆ ಸಂಬಂಧಪಟ್ಟಂಥ ಚಾನಲ್ಸ್ಗಳು ತುಂಬ ಇದೆ. ದಯವಿಟ್ಟು ನೀವು ನೋಡೋರು ಅಷ್ಟೇ, ಅಂಥ ಟೆಕ್ ಚಾನಲ್ಗಳೇನಿದೆ ಅವರು ಪ್ರಾಪರ್ ಅಂದರೆ ಕಂಪ್ಲೀಟ್ ಪ್ರಾಪರಾಗಿ ಪಿನ್ ಟು ಪಿನ್ ಅಂದರೆ ಸ್ಟೆಪ್ ಬೈ ಸ್ಟೆಪ್ ನಿಮಗೆ information ಕೊಡ್ತಾ ಹೋಗ್ತಾರೆ. ನೀವು ಆ ಥರ ಮಾಡಿ. ನಾನು ಬೇಕಂದರೆ ನನಗೆ ಗೊತ್ತಿರೋ ಅಂಥ ಟೆಕ್ ಬ್ರೋನ ನಾನು ಅವರ ಚಾನಲ್ ನೇಮ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಬೇಕಾದ್ರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಎನಿ ಡೌಟ್ಸ್ ಇದ್ದರೆ ಅವ್ರನ್ನ ಕೇಳಿ, ಅವ್ರು ನಿಜವಾಗ್ಲೂ ಸಾಲ್ವ್ ಮಾಡಿಕೊಡ್ತಾರೆ. ಅವ್ರದ್ದು ಇನ್ಸ್ಟಾಗ್ರಾಮ್ ಕೂಡ ಇದೆ, ನಾನು ಆ ಇನ್ಸ್ಟಾಗ್ರಾಮ್ ID ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ ನಾನು ಡಿಸ್ಕ್ರಿಪ್ಷನಲ್ಲಿ. ಇನ್ನೊಂದು ಏನು ಹೇಳಬೇಕು ಅಂತ ಅಂದ್ಕೊಂಡೆ ಅಂದರೆ, ನನ್ನ ಚಾನಲ್ಲು ಮೋನೋ ಆಗಿ 3 months ಆಗಿತ್ತು, ಬಟ್ ನನಗೆ ಪಿನ್ ಬಂದಿರಲಿಲ್ಲ. Because ನಾನು ಮಾಡಿದ ತಪ್ಪು ಏನಂದರೆ, ನಾನು ಎಲ್ಲದನ್ನು ಪ್ರಾಪರಾಗಿ ಮಾಡಿದ್ದೀನಿ, ಓಕೆನಾ. ಮೋನೋಗೆ ಹೇಗೆ ಅಪ್ಲೈ ಮಾಡಬೇಕು ಪ್ರಾಪರ್ ಸ್ಟೆಪ್ ಬೈ ಸ್ಟೆಪ್ ಕರೆಕ್ಟಾಗಿ ಮಾಡಿದ್ದೀನಿ, ಓಕೆನಾ. ನಾನು ಇಮ್ಮಿಡಿಯೇಟ್ ವಿತಿನ್ 1 ಡೇನಲ್ಲಿ ನಂದು ಕಂಪ್ಲೀಟ್ ವೆರಿಫಿಕೇಷನ್ ಆಗೋಯಿತು. ನನಗೆ ಆ್ಯಡ್ಸ್ ಕೂಡ ಸ್ಟಾರ್ಟ್ ಆಯಿತು, ಪ್ಲಸ್ ಡಾಲರ್ ಕೂಡ ಆ್ಯಡ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಬಟ್ ನಾನು ಮಾಡಿದ ಮಿಸ್ಟೇಕ್ ಏನಂದರೆ, ಟ್ಯಾಕ್ಸ್ ಫಾರ್ಮ್ನ ಫಿಲ್ ಮಾಡಿರಲಿಲ್ಲ, ಓಕೆನಾ. ಅದು ನಂಗೆ ಗೊತ್ತಿರಲಿಲ್ಲ. ನಾನು ಅಂದ್ಕೊಂಡೆ, ನೋಡಿ ಎಷ್ಟೇ ತಿಳಿದವರಾದ್ರೂ ಒಂದು ಎಡವಟ್ಟು ತಪ್ಪು ಮಾಡೇ ಮಾಡ್ತೀವಿ ಅಂತ ಅನ್ನೋದು ಇದೇ ರೀಸನ್ಗೆ. ನಾನೇನು ಟ್ಯಾಕ್ಸ್ ಪೇ ಮಾಡ್ತಾ ಇಲ್ವಲ್ಲ, ನಾನು ಏನಕ್ಕೆ ಫಾರ್ಮ್ ಫಿಲ್ಅಪ್ ಮಾಡಬೇಕು ಆ ಥಾಟಲ್ಲಿ ನಾನು ಏನು ಮಾಡಿದೆ, ನಾನು ಫಿಲ್ ಮಾಡೇ ಇರಲಿಲ್ಲ, ಓಕೆನಾ. ಅದನ್ನ ಇಗ್ನೋರ್ ಮಾಡಿದ್ದೆ ಒಂದು. ಇನ್ನೊಂದು, ನನಗೆ ನಾನು ಅಪ್ಲೈ ಮಾಡಿ ಎಕ್ಸಾಕ್ಟ್ 30 ಡೇಸ್ಗೆ ನನಗೆ ಒಂದು ಮೇಲ್ ಬರುತ್ತೆ, ನಿಮ್ಮದು ಐಡೆಂಟಿ ವೆರಿಫಿಕೇಷನ್ ಆಗಬೇಕು ಅಂತ, ಓಕೆನಾ. ನಾನು ಐಡೆಂಟಿ ವೆರಿಫಿಕೇಷನ್ ಹೌದು, ಅಲ್ಲಿ 4 ಆಪ್ಷನ್ ಕೊಡ್ತಾರೆ. ಒಂದು ಪಾಸ್ಪೋರ್ಟ್, ಪ್ಯಾನ್, ಗೌರ್ಮೆಂಟಿಂದ ಏನು ನಾವು ಡಾಕ್ಯುಮೆಂಟ್ ತೊಗೊಂಡ್ರೆ ಆಧಾರ ಆಗಲ್ಲ, ಪ್ಯಾನ್ ತಗೊಳ್ಳಿ, ಅದು ಓವರ್ ಆಲ್ ಇಂಡಿಯಾ ನಿಮ್ಗೆ ಎಲ್ಲೇ ಹೋದ್ರೂ ಅದು ಕನ್ಸಿಡರ್ ಆಗುತ್ತೆ, ಔಟ್ ಆಫ್ ಮೇ ಬಿ ಕಂಟ್ರಿನೂ ಆಗ್ಬೋದು. ಆಮೇಲೆ DL, ಇನ್ನೊಂದು ಯಾವುದೋ ಇದೆ, ಓಕೆನಾ. ನಾನು ಪ್ಯಾನ್ ವೆರಿಫಿಕೇಷನ್ ಮಾಡಿದೆ, ಓಕೆನಾ. ಪ್ಯಾನ್ ವೆರಿಫಿಕೇಷನ್ ಮಾಡಿದ್ಮೇಲೆ ನನಗೆ ಕಂಪ್ಲೀಟ್ ಆಯಿತು ನಂದು. ವಿತಿನ್ ಡೇಸಲ್ಲೇ ನಂದು ಅದು ಐಡೆಂಟಿ ವೆರಿಫಿಕೇಷನ್ ಕೂಡ ಕಂಪ್ಲೀಟ್ ಇಮ್ಮಿಡಿಯೇಟ್ ಆಯಿತು ನಂದು. ಟ್ಯಾಕ್ಸ್ ಫಾರ್ಮ್ ಫಿಲ್ ಮಾಡಿಲ್ಲ. ಕೆಲವ್ರಿಗೆ ಪಿನ್ ಬರಲ್ಲ. ಇವಾಗ 10 ಜನ ನಾವು ಮೋನೋ ಅಪ್ಲೈ ಮಾಡಿದ್ದೀವಿ ಅಂದರೆ ಅದರಲ್ಲೊಂದು 7ರಿಂದ 8 ಜನಕ್ಕೆ ಅಷ್ಟೇ ಪಿನ್ ಬರೋದು ಗೂಗಲ್ ಪಿನ್ನು. ಹಾಗಂತ ಇನ್ನು 2ರಿಂದ 3 ಜನಕ್ಕೆ ಏನು ಪಿನ್ ಬಂದಿರಲ್ಲ ಅವ್ರಿಗೆಲ್ಲ ಮೋನೋ ಆಗಿಲ್ಲ ಅಂತ ಅಲ್ಲ. ಅವ್ರದ್ದು ಡೈರೆಕ್ಟ್ ನಿಮಗೆ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕೇಳ್ತಾ ಇದೆ ಅಂದರೆ ಡೈರೆಕ್ಟ್ ಅವ್ರಿಗೆ ಪ್ಯಾನ್ ವೆರಿಫಿಕೇಷನಿಂದನೇ ಅವ್ರಿಗೆ ಗೂಗಲ್ ಪಿನ್ಗೆ ಆ್ಯಡ್ ಆನ್ ಆಗಿರುತ್ತೆ ಅದು, ಓಕೆನಾ. ಸೊ ಗಾಬರಿ ಪಡೋವಂಥದ್ದಿಲ್ಲ, ಪ್ರಾಬ್ಲಮ್ ಇಲ್ಲ, ಟೆನ್ಷನ್ ಮಾಡ್ಕೊಬೇಡಿ. ನಾನಂತೂ ಹೆವಿ ಟೆನ್ಷನ್ ಮಾಡ್ಕೊಂಡು ನನ್ನ ಚಾನಲ್ನ ಡಿಲೀಟ್ ಮಾಡ್ತೀನಿ ಅಂತ ಎಲ್ಲ ಡಿಸೈಡ್ ಮಾಡಿ, ಓಕೆ. ನಂಗೆ ತುಂಬ ಅಂದರೆ ತುಂಬ ಜನ ಬೈದರು, ಚಾನಲ್ ಯಾಕೆ ಡಿಲೀಟ್ ಮಾಡ್ತೀರಾ, ಅಷ್ಟು WH complete ಮಾಡ್ಕೊಳ್ಳೋಕೆ ನೀವೆಷ್ಟು ಕಷ್ಟಪಟ್ಟಿದ್ದೀರಾ ಅಂತ ನಮಗೆ ಗೊತ್ತಿದೆ, ನಾವು ನೋಡಿದ್ದೀವಿ ನಮ್ಮ ಕಣ್ಣಾರ ನೀವು ಎಷ್ಟು ಸಫರ್ ಪಟ್ಟಿದ್ದೀರಾ, ಕಷ್ಟಪಟ್ಟಿದ್ದೀರಾ, ಮಿಡ್ ನೈಟ್ 1 ಗಂಟೆ 2 ಗಂಟೆವರೆಗೂ ನಾನು ಲೈವ್ ಮಾಡ್ತಾಯಿದ್ದೆ WH. ಯಾಕಂದರೆ ನಂಗೆ ಟೈಮ್ ಇರಲಿಲ್ಲ. ನಾನು ಸ್ಟಾರ್ಟಿಂಗ್ ನಂಗೆ ಗೊತ್ತಿರಲಿಲ್ಲ ಲೈವ್ ಮಾಡಿ ನಾವು WHನ ಕಂಪ್ಲೀಟ್ ಮಾಡ್ಕೋಬೋದು ಅಂತ. ಬಟ್ ನಾನು ಬರೀ ವೀಡಿಯೋಸ್ ಹಾಕ್ತಾಯಿದ್ದೆ. ಒಂದು 3-4 ಮಂತ್ಸ್ ಹಾಕ್ತೆ. ಲಾಸ್ಟ್ ಜುಲೈಯಲ್ಲಿ ನಾನು ನಂದು ಏನು ಬರ್ಡೇಗೆ ಹೇರ್ ಕಟ್ ಮಾಡಿಸ್ಕೊಂಬಂದೆ, ಅದೇ ವಿಡಿಯೋ ಬ್ಲಾಗ್ ಲಾಸ್ಟ್ ನಂದು ಬ್ಲಾಗ್ ಮಾಡಿದ್ದು. ಅದಾದಮೇಲೆ ನಾನು ನವಂಬರ್ವರೆಗೂ ನಾನು ಯಾವುದೇ ಮಾಡಿಲ್ಲ. August, September, October, November 4 months ನಾನು ಯಾವುದೇ ವೀಡಿಯೋಸ್ ಮತ್ತು ಶಾರ್ಟ್ಸ್ ವೀಡಿಯೋ ಏನೂ ಹಾಕ್ತಾಯಿಲ್ಲ. ಕೆಲವೊಂದು ಯಾವಾಗಾದರೂ ಒಂದೊಂದು ಪೋಸ್ಟ್ ಹಾಕ್ತಾಯಿದ್ದೆ ಅಷ್ಟೇ. ಅದು ಬಿಟ್ಟರೆ ನಾನು ಏನೂ ಹಾಕ್ತಾ ಇರಲಿಲ್ಲ. ಅದಾದಮೇಲೆ ಡಿಸೆಂಬರಲ್ಲಿ ಸ್ಟಾರ್ಟ್ ಮಾಡಿದೆ ನಾನು. ಬೈ ಮಿಸ್ಸಾಗಿ ನಂಗೆ ಆಕಸ್ಮಿಕವಾಗಿ ಪಾರ್ವತಿ Cooking vlogs ಅಂತ ಹೇಳಿ, ಅವರು ಫೇಸ್ ಲೈವ್ ಮಾಡಲ್ಲ, ವಾಯ್ಸ್ ಲೈವ್ ಮಾತ್ರ ಮಾಡೋದು, ಅವ್ರು ಸಿಗ್ತಾರೆ. ಅವರಿಂದ ನನಗೆ ತುಂಬ ಜನ ಪರಿಚಯ ಆಗ್ತಾರೆ. ಆವಾಗ ನಂದು ಇದ್ದಿದ್ದು 131 subscribers, 272 watch hours ಅಷ್ಟೇ ಆಗಿದ್ದಿದ್ದು. ಅದಾದಮೇಲೆ ನಂಗೆ ಎಕ್ಸಾಕ್ಟ್ ಶಿವರಾತ್ರಿ ಹಬ್ಬಕ್ಕೆ 1K subscribers complete ಆಗುತ್ತೆ. ಅರೌಂಡು 2000 ಚೇಂಜು ನನಗೆ WH complete ಆಗಿರುತ್ತೆ. ಅದಾದಮೇಲೆ ನಂದು ಚಾನಲ್ ಏನು ತುಂಬ ಅಂದರೆ ತುಂಬ ಜನ ಸಪೋರ್ಟ್ ಬರ್ತಾರೆ. ಅದರಲ್ಲಿ ನನ್ನ ಮುದ್ದಮ್ಮ, ನಮ್ಮ ಪೃಥ್ವಿಮ್ಮ ಮಾತ್ರ ನನಗೆ ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡ್ರು. ಪೃಥ್ವಿ, ಹಬಿ, ಹರಿ, ಮುರಳಿ ಇವತ್ತು ನಮ್ಮ ಜೊತೆ ಮಾತಾಡ್ತಾ ಇಲ್ಲ, ನಾವು ಏನೋ ಪರ್ಸ್ನಲ್ ಇಶ್ಯೂ ಇಂದ, ಬಟ್ ಅವನು ಸಪೋರ್ಟ್ ಮಾಡಿದ್ದಾನೆ ಬ್ಯಾಡ್ ಕಮೆಂಟ್ ಅವ್ರಿಗೆಲ್ಲ. ಆಮೇಲೆ ಅಂಜನ್ನು ತುಂಬ ಜನ ನನಗೆ ಸಪೋರ್ಟ್ ಮಾಡಿದ್ದಾರೆ. ನನಗೆ ಸ್ಟಾರ್ಟಿಂಗಲ್ಲಿ ಪೃಥ್ವಿಮ್ಮ ಪರಿಚಯ ಆಗೋಕ್ಕೂ ಮುಂಚೆ ಅಂಜನ್ನ ನನಗೆ ಬ್ಯಾಡ್ ಕಮೆಂಟ್ಗೆ ಎಲ್ಲ ಸಪೋರ್ಟ್ ಮಾಡ್ತಾಯಿದ್ದ. ಅಂದರೆ ಬಂದು ಬೇರೆ ಐಡಿಯಿಂದ, ಸಪೋರ್ಟ್ ಐಡಿಯಿಂದ ಬಂದು ನನಗೆ ಅವ್ರಿಗೆಲ್ಲರನ್ನೂ ಹೈಡ್ ಮಾಡಿ ಇದು ಮಾಡ್ತಾಯಿದ್ದ. ಅದಾದಮೇಲೆ ಪೃಥ್ವಿಯಮ್ಮ ಪರಿಚಯ ಆದಮೇಲಂತೂ ಓ ಮೈ ಗಾಡ್, ನಾನು ಬ್ಯಾಡ್ ಕಮೆಂಟ್ ನೋಡೋದಕ್ಕೆ ನನ್ನ ಕಣ್ಣಿಗೆ ಹುಡುಕೋದು ನಾನೇ ಹುಡುಕಿದ್ರು ಸಿಗ್ತಾ ಇರಲಿಲ್ಲ, ಅಷ್ಟು ಸಪೋರ್ಟ್ ಮಾಡಿದ್ದಾರೆ ನನಗೆ ಅವರೆಲ್ಲ. ಅವ್ರದ್ದೊಂದು ಗ್ರೂಪೇ ಇದೆ. ನಿಜ ಹೇಳ್ತೀನಿ, is a gentleman, he is a gentleman seriously. ಅವ್ರ ಹತ್ರ ಚೆನ್ನಾಗಿದ್ದರೆ ಅವರೆಲ್ಲರನ್ನೂ ಒಂದೇ ರೀತಿ ಗೌರವದಿಂದ ನೋಡ್ತಾರೆ. ದುರಹಂಕಾರ ತೋರಿಸಿ ನಂಬಿಕೆ ದ್ರೋಹ ಮಾಡಿದ್ರೆ ಅವ್ರನ್ನ ಶತ್ರು ಕೂಡ ಹತ್ರ ಇಟ್ಕೊಳ್ಳಲ್ಲ ಅಂತ ಕ್ಯಾಟಗರಿ, ಅಂತ ಮೈಂಡ್ಸೆಟ್ ಪರ್ಸನ್ ಅವರು. ಇನ್ನು ನನ್ನ ಅಭಿ ತಮ್ಮ, ನನ್ನ ಹರಿ ತಮ್ಮ, ನಿಜ ಹೇಳ್ತೀನಿ, ಸಚಿನ್ನು ಟಾಕ್ಸಿಕ್ ಅಂತ ಐಡಿ ಇತ್ತು ಅವ್ರದ್ದು, ಸಪೋರ್ಟ್ ಐಡಿ ಅದು ಆ್ಯಕ್ಚುಲಿ ಒಂದು ಅದು. ಬಟ್ ತುಂಬಾ ತುಂಬ ಸಪೋರ್ಟ್ ಮಾಡ್ತಾರೆ. 5-5 6-6 ಜನ ನನಗೆ ಹೈಡ್ ಮಾಡೋದಕ್ಕೆ ನಿಲ್ತಾ ಇದ್ದಿದ್ದು, ಆದರೂ ಆಗ್ತಾಯಿಲ್ಲ. ನಂದು ಆಲ್ಮೋಸ್ಟ್ ಇವತ್ತಿಗೂ ನನ್ನ ಚಾನಲಲ್ಲಿ ಏನಿಲ್ಲ ಅಂದ್ರೆ ಒಂದು 2000ದಿಂದ 3000 ಐಡಿ ಹೈಡ್ ಆಗಿದೆ. ಓಕೆ, ನಾವು ಒಂದು ದಿನಕ್ಕೆ 500ರಿಂದ 600 ಐಡಿನ ಹೈಡ್ ಮಾಡ್ತಾಯಿದ್ರು ನನ್ನ ಲೈವಲ್ಲಿ. ಆ ಥರ ಬ್ಯಾಡ್ ಕಮೆಂಟ್ಸ್ ಬರ್ತಾಯಿತ್ತು. ಸೊ ಅದೆಲ್ಲ ಕಳ್ಕೊಂಡು ಕರೆಕ್ಟಾಗಿ ನನಗೆ ನಾಳೆ ಹಬ್ಬ, ಯುಗಾದಿ ಹಬ್ಬ ಹಿಂದಿನ ದಿನ ಅಂದರೆ 29th of March ನನಗೆ ನನ್ನ ಚಾನಲ್ಗೆ ಮೇಲ್ ಬಂದಿದೆ ಮೋನೋ ಆಗೋದಕ್ಕೆ ಅಂತ. ಬಟ್ ನಾನು ಅದನ್ನು ನೋಡ್ಕೊಂಡಿರಲಿಲ್ಲ 2 ಡೇಸ್. ನಾನು ಅಂದ್ಕೊಂಡಿದ್ದೆ ಆಫ್ ಮೋನೋಗೆಲ್ಲ, ಆವಾಗ 3000 ಬೇರೆ ಕಂಪ್ಲೀಟ್ ಆಗಿತ್ತು ನಂದು WH. So of ಮೋನೋಗೆಲ್ಲ ಅಪ್ಲೈ ಮಾಡೋದಕ್ಕೆ ಎಲಿಜಿಬಿಲಿಟಿ ಇದ್ದೀರ, ಮೇಲ್ ಕೂಡ ಪ್ರಾಪರಾಗಿ ನೋಡ್ತಾ ಇರಲಿಲ್ಲ.
ಹೇಗಂದರೆ ಡಿಸಪಾಯಿಂಟು, ಲೈವ್ ಮಾಡಬೇಕು ಲೈವ್ ಮಾಡಬೇಕು ಅಷ್ಟೇ, ನನ್ನ ತಲೆಯಲ್ಲಿ ಬೇರೆ ಏನೂ ಇರಲಿಲ್ಲ. WH add ಆಗ್ತಾ ಇದೆಯಾ ಅಷ್ಟೇ. ಯಾಕಂದರೆ ನಮಗೆ ಒಂದು 7 ಡೇಸ್ ಟೈಮ್ ತೊಗೊಳ್ತಾರೆ ಅವರು. ನಮ್ಮದು ಏನು ಇವತ್ತು ನಮ್ಮದು ಏನು ಪ್ರಾಪರ್ ವಾಚ್ ಅವರ್ ಬಂದಿದೆ ಅದನ್ನು ನಮಗೆ ತೋರಿಸೋದಕ್ಕೆ ಇವತ್ತಿಂದ ನೆಕ್ಸ್ಟು 1 ವೀಕ್ ಟೈಮ್ ತೊಗೊಂಡು ಆವತ್ತು ಆ್ಯಡ್ ಆಗುತ್ತೆ ನಮಗೆ. ಸೊ ಹಾಗಾಗಿ ನನಗಿನ್ನೂ ಒಂದು 300 ಕಡಿಮೆ ತೋರಿಸ್ತಾ ಇದ್ದಿದ್ದರಿಂದ ಆಗಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಅದಾದಮೇಲೆ ಮೇಲ್ ಬಂತು, ನೆಕ್ಸ್ಟ್ ಡೇ ಅಪ್ಲೈ ಮಾಡಿದೆ. ಏಪ್ರಿಲಲ್ಲಿ ಅಪ್ಲೈ ಮಾಡಿದೆ, ಫಸ್ಟ್ ಅಪ್ಲೈ ಮಾಡಿದೆ, ಖುಷಿ ಆಯಿತು ತುಂಬ. ಅದಾದಮೇಲೆ ಎಲ್ಲರಿಗೂ ಲೈವ್ ಮಾಡಿ ಕೂಡ thank you ಹೇಳಿದೆ. ಲೈವ್ ಮಾಡಲ್ಲ, ಇನ್ನು ವೀಕ್ಲಿ ಒನ್ಸ್ ಆರ್ ಟ್ವೈಸ್ ಮಾಡ್ತೀನಿ ಅಂತ ಹೇಳಿದೆ, ಬಟ್ ಇಲ್ಲ ಬಿಡಲಿಲ್ಲ, ನಾನು ಮಾಡ್ತಾಯಿದ್ದೀನಿ. ಅದಾದಮೇಲೆ ಚಾನಲ್ಲು ಮೋನೋಗಿ ಪಿನ್ ಬಂದಿಲ್ಲ ಅಂತ ಹೇಳಿ ತುಂಬ ಹರ್ಟ್ ಆಯಿತು. ಸೊ ಅದು ಪ್ರಾಬ್ಲಮ್ ಸಾಲ್ವ್ ಆಯಿತು. ಅದು ಕೂಡ ಲೈವಲ್ಲೇ ಹೇಳಿದ್ದೀನಿ ಎಲ್ಲರಿಗೂ, ಎಲ್ಲರ ನೇಮು ಮೆನ್ಷನ್ ಮಾಡಿ ಹೇಳಿದ್ದೀನಿ, thank you so much ಅಂತ. ಇನ್ನೆಂತ ಇದೆ ಮತ್ತು ಇನ್ನೊಂದು ಅಪ್ಡೇಟ್ ಬಂದಿದೆ YTಯಲ್ಲಿ, ಏನಂದರೆ ಜುಲೈ 15ರಿಂದ ಯಾರು ವಾಯ್ಸ್ ಲೈವ್ ಮಾಡ್ತಾಯಿದ್ದೀರಾ ಅವ್ರಿಗೆಲ್ಲ ಅವಕಾಶ ತಪ್ಪು ಹೋಗ್ತಾ ಇದೆ. ಫೇಸ್ ಲೈವೇ ಮಾಡಬೇಕಾಗತ್ತೆ. ಯಾಕಂದರೆ AI use ಮಾಡಿಕೊಂಡು ಸಾಫ್ಟ್ವೇರ್ನ ಯೂಸ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಏನು AI use ಮಾಡ್ಕೊಂಡು ಮಾಡ್ತಾ ಇರೋರ್ಗಾದರೆ ಕಂಟೆಂಟ್ ಕ್ರಿಯೇಟರ್ಸ್ಗೆ ವ್ಯಾಲ್ಯೂ ಇಲ್ಲ ಅನ್ನೋ ರೀಸನಿಂದ, ಮತ್ತು ಈಗ ನಮ್ಮಂಥವ್ರು ವ್ಲಾಗಿಂಗ್ ಎಲ್ಲ ಮಾಡ್ತೀವಲ್ಲ, ನಮ್ಮಂಥವ್ರಿಗೆ ಫೇಸ್ ಲೈವ್ ಮಾಡೋರಿಗೆ ಅವ್ರಿಗೆಲ್ಲನೂ ಇರಲ್ಲ ಅಂತ ಹೇಳಿ ಅವ್ರಿಗೆಲ್ಲ ಆಪರ್ಚುನಿಟಿ ಕಡಿಮೆ ಆಗುತ್ತೆ ಅನ್ನೋದೊಂದೇ ಒಂದು ರೀಸನ್ಗೋಸ್ಕರ YT ಅವ್ರು ಏನು ಮಾಡ್ತಾ ಇದ್ದಾರೆ, ಫೇಸ್ ಲೈವೇ ಮಾಡಬೇಕು, ಒರ್ಜಿನಲ್ ವಾಯ್ಸಿಂದನೇ ಮಾಡಬೇಕು ಅನ್ನೋದನ್ನು ಫೈನಲ್ ಮಾಡಿದ್ದಾರೆ ಜುಲೈ 15ರಿಂದ. ಸೊ ಮಾನಿಟೈಸೇಷನ್ ಆನ್ ಆಗಲ್ಲ ಅಂತಲ್ಲ, ನಿಮಗೆ ಮೇ ಬಿ ಲೈವ್ ಆಪ್ಷನ್ನೇ ರಿಮೂವ್ ಮಾಡಬಹುದು, ಅಥವಾ ಇಲ್ಲ ನಾವು ಫೇಸ್ ಲೈವ್ ಮಾಡಲ್ಲ, ನಾವು ವಾಯ್ಸ್ ಲೈವೇ ಮಾಡ್ತೀವಿ ಅನ್ನೋರಾದರೆ ಮೇ ಬಿ ಅವ್ರಿಗೆ ಮಾನಿಟೈಸೇಷನ್ಗೆ ಇಶ್ಯೂ ಆಗಬಹುದು. ನಾನು ಎಕ್ಸಾಕ್ಟ್ ಗೊತ್ತಿಲ್ಲ, ಯಾಕಂದರೆ ನಾನು ಟೆಕ್ ರಿಲೇಟೆಡ್ ಅಲ್ಲ. ನನಗೆ ಗೊತ್ತಿರೋ information ನ ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ಫಾಲೋ ಮಾಡೋರಿಗೆ, ನನ್ನ ಸಪೋರ್ಟರ್ಸ್ಗೆ, ನನ್ನ ವೆಲ್ ವಿಷರ್ಸ್ಗೆ ನಾನು ಇನ್ಫಾರ್ಮ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಏನು ತೊಂದರೆ ಇಲ್ಲ, ಫೇಸ್ ಲೈವ್ ಮಾಡೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ನಿಜ ಹೇಳ್ತೀನಿ, ಒಂದು ತಿಂಗಳು ಆಗೋ ಬದಲು ಒಂದು 15 to 20 ಡೇಸಲ್ಲೇ ನಿಮ್ಮದು ಮೋನೋ ಆಗುತ್ತೆ. ಯಾಕಂದರೆ ಫೇಸ್ ಲೈವ್ಗೆ ಅಷ್ಟು ವ್ಯೂಸ್ ಬರುತ್ತೆ, ಪ್ಲಸ್ WH ಕೂಡ ಸಿಗತ್ತೆ, ಯಾಕಂದರೆ ಪ್ರಾಪರ್ ನೀವೇ ಅದು ಅಂತ ಗೊತ್ತಾಗತ್ತೆ. ಸೊ ಹಾಗಾಗಿ ಚಾನಲ್ ವೆರಿಫಿಕೇಷನ್ ಆಗುತ್ತೆ, ತುಂಬ ಬೆನಿಫಿಟ್ಸ್ ಇದೆ. ಸೊ ನಾನು ಅದನ್ನು ಹೇಳಲ್ಲ, ಯಾಕಂದರೆ ನಾನೇ ಹೇಳ್ತಾ ಇದ್ದೀನಿ ಟೆಕ್ ಬಗ್ಗೆ ಏನು ಮಾತಾಡಬಾರ್ದು ಅಂತ. ಹಂಗಿರುವಾಗ ನಾನು ಮತ್ತೆ ನಾನೇ ಟೆಕ್ ಬಗ್ಗೆ ಮಾತಾಡಿದ್ರೆ ಚೆನ್ನಾಗಿರಲ್ಲ. ಸೊ ಆ ರೀಸನಿಂದ ಹೇಳ್ತಾ ಇದ್ದೀನಿ. ಫೇಸ್ ಲೈವ್ ಮಾಡಿ, ಎದ್ರುಕೊಳ್ಳೋಕೆ ಹೋಗ್ಬೇಡಿ. ಹೈಡ್ ಅಂತ ಆಪ್ಷನ್ ಕೊಟ್ಟಿರೋದೇ ಅದಕ್ಕೆ ಅಲ್ವಾ. ಬ್ಯಾಡ್ ಕಮೆಂಟ್ಸ್ ಬಂತ ಟೈಮ್ ಔಟ್ ಕೊಡಿ, ಹೈಡ್ ಮಾಡಿ ಬಿಸಾಡಿ. ತುಂಬ ಇರಿಟೇಟ್ ಮಾಡ್ತಾ ಇದ್ದಾರೆ ಅಂದರೆ ರಿಪೋರ್ಟ್ ಮಾಡಿ, ಅದರಲ್ಲಿ ಏನಿಲ್ಲ ಪ್ರಾಬ್ಲಮ್. ಸಪೋರ್ಟರ್ಸ್ಗೆ ಇದ್ದೇ ಇರ್ತಾರಲ್ವ ನಿಮ್ಮ ಸಪೋರ್ಟರ್ಸು, ನಿಮ್ಮ ವೆಲ್ ವಿಷರ್ಸು ನಿಮ್ಮ ಲೈವಲ್ಲಿ. ಸೊ ನೋಡ್ಕೊಳ್ತಾರೆ, ಸಪೋರ್ಟ್ ಮಾಡ್ತಾರೆ, ಯಾಕೆ ತಲೆ ಕೆಡಿಸ್ಕೊಳ್ತೀರಾ ಅಷ್ಟೊಂದು ಅಲ್ವಾ? ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನನಗೆ ಗೊತ್ತಿರೋದನ್ನ ನನ್ನ ವೆಲ್ ವಿಷರ್ಸ್ ಅಂತ ನಾನು ಹೇಳ್ತಾ ಇದ್ದೀನಿ. Your choice, ನೀವು ತೊಗೊಂಡ್ರೆ ತೊಗೋಬೋದು.
ಇಲ್ಲಾಂದರೆ ನಿಮ್ಮ ಇಷ್ಟ, ನಿಮ್ಮ ಚಾನಲ್ಗೆ ನೆಕ್ಸ್ಟ್ ಏನಾದರೂ ಇಶ್ಯೂ ಆಯಿತು ಅಂದರೆ. ಸೊ ನನಗೆ ಸೀನಿಯರ್ಸ್ ಗೊತ್ತಿರೋದ್ರಿಂದ, ನಂಗೆ ತುಂಬ ಜನ ಸೀನಿಯರ್ಸ್ ಗೊತ್ತಿದ್ದಾರೆ ಯೂಟ್ಯೂಬರ್ಸು. ಸೊ ಹಾಗಾಗಿ ಅವ್ರು ಹಾಕಿದ ಅವರಲ್ಲೇ ಅವ್ರದ್ದು ಕೇನಲ್ಲಿ ಓಡುತ್ತೆ ಏನು ವ್ಯೂಸ್, ಆ ಥರ YT ಅವ್ರು ಗೊತ್ತಿದ್ದಾರೆ ನನಗೆ. ಸೊ ಹಾಗಾಗಿ ನಾನು ಕೇಳಿದ್ದೇನೆ. ಅದಕ್ಕೆ ನಾನು ಎಲ್ಲೂ ಇದುವರೆಗೂ YT ಬಗ್ಗೆ ನಾನು ಯಾವುದೇ ಟೆಕ್ ರಿಲೇಟೆಡ್ ನಾನು ಯಾವುದೂ ವಿಷಯ ಮಾತಾಡಿಲ್ಲ. ಒಂದಿಬ್ಬರು ಮೂರು ಇಬ್ಬರು ಗೊತ್ತಿದ್ದಾರೆ ಟೆಕ್ ಅವರು. ಅದು ಬಿಟ್ಟರೆ ಸೀನಿಯರ್ಸ್ ಯೂಟ್ಯೂಬರ್ಸ್ ಗೊತ್ತಿದ್ದಾರೆ, ಒಂದು 3 ಮೆಂಬರ್ಸ್ ಗೊತ್ತಿದ್ದಾರೆ ಸಾರಿ ಟೆಕ್ ಅವರು. ಬಟ್ ಅದರಲ್ಲಿ ಇಬ್ಬರು ಪ್ರಾಪರಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಅದರಲ್ಲೂ ಒಬ್ಬರು ಬ್ರದರ್ ಅಂತೂ ಇದ್ದಾರೆ. ಅವ್ರ ಚಾನಲ್ ಒಂದು ನಿಮಿಷ, ಮೇ ಬಿ ಯಾವ ನಂಬರಲ್ಲಿ ಸೇವ್ ಮಾಡಿದ್ದೀನಿ ಅವ್ರ ಚಾನಲ್ ನೇಮು ಅದು ಪ್ರೊನೌನ್ಸ್ ಮಾಡಲಿಕ್ಕೆ ಬರಲ್ಲ ನನಗೆ. ನಾನು ಅವ್ರ ಚಾನಲ್ನ ತೋರಿಸ್ಬಿಡ್ತೀನಿ. ನಿಮ್ಗೆ ಎನಿ ಡೌಟ್ಸ್, ನಿಮ್ಮ ಚಾನಲ್ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ. ಸಿ ಮೇ ಬಿ ಕಾಣಿಸ್ತಾ ಇದೆ ಅನ್ಕೋತೀನಿ, ಕಾಣಿಸ್ತಾ ಇದೆಯಾ ಇವರು? ಓಕೆ, ನಾ ಅವ್ರದ್ದು ಇನ್ಸ್ಟಾಗ್ರಾಮು ಇದೆ, ಸೇಮ್ ನೇಮಲ್ಲಿದೆ, ಏನು Tantralogy Kannada ಟೆಕ್ ಅಂತ ಹೇಳಿ. ನಾನು ಅದನ್ನು ಮೆನ್ಷನ್ ಮಾಡ್ತೀನಿ ನನ್ನ ಡಿಸ್ಕ್ರಿಪ್ಷನಲ್ಲಿ. ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಏನೇ ಇಶ್ಯೂ ಇತ್ತು ಅಂದರೂ, ನಿಮಗೆ ರೀಯೂಸ್ ತುಂಬ ವೀಡಿಯೋಸ್ ಹಾಕಿದ್ದಾರೆ ಅವರು, ತುಂಬ ವೀಡಿಯೋಸ್ ಹಾಕಿದ್ದಾರೆ. ನಾನು ಕೂಡ ಟ್ಯಾಕ್ಸ್ ಫಾರ್ಮ್ನ ಫಿಲ್ ಮಾಡಿದ್ದು ಇವ್ರ ವೀಡಿಯೋ ನೋಡಿಕೊಂಡು ಒಂದು ಫೋನಲ್ಲಿ ಆನ್ ಮಾಡಿ ಇಟ್ಕೊಂಡು ಅವ್ರು ಹೇಳ್ದಂಗೆ ಹೇಳ್ದಂಗೆ ಸ್ಟೆಪ್ ಬೈ ಸ್ಟೆಪ್ ಆನ್ ಮಾಡಿಕೊಂಡೆ ನಾನು ಪ್ಲೇ ಮಾಡಿಕೊಂಡೇ ನಾನು ಎಲ್ಲದನ್ನು ಸೆಟ್ ಮಾಡಿದ್ದು. ಸೊ ನನಗೆ ರಿವ್ಯೂವಲ್ ಬಂತು, ಯಾಕಂದರೆ ನಂದು ಪ್ಯಾನ್ ಕಾರ್ಡು ಚೇಂಜ್ ಮಾಡಿಸಿದ್ದೆ, ಅಪ್ಡೇಟ್ ಮಾಡಿಸಿದ್ದೆ ನಾನು. ಮಾಡಿಸಿದ್ಮೇಲೆ ಪ್ಯಾನ್ ಕಾರ್ಡ್ ಮಿಸ್ ಮಾಡ್ಕೊಂಡಿದ್ದೆ ಅಂತ ಹೇಳಿ ನಾನು ತುಂಬ ಚಿಕ್ಕ ಹುಡುಗಿ ಇದ್ದಾಗ, ಆಲ್ಮೋಸ್ಟ್ ಒಂದು 17 18 sorry 18 19 years ಇದ್ದಾಗ ನಾನು ಪ್ಯಾನ್ ಮಾಡಿಸಿದ್ದು. ಅವಾಗಿನ ಫೋಟೋ ಅದಾದಮೇಲೆ ಅಪ್ಡೇಟೇ ಮಾಡ್ಸಿರಲಿಲ್ಲ. ಸೊ ಹಾಗಾಗಿ ಹೆಂಗಿದ್ರು ಹೊಸದಾಗಿ ಅದನ್ನೇ ಅಂದರೆ ರಿನ್ಯೂವಲ್ ಆಗಿ ಅದು ಮಿಸ್ ಆಗಿದೆ ಅಂತ ಹೇಳ್ಬಿಟ್ಟು ಅಪ್ಲೈ ಮಾಡ್ತಾ ಇದ್ನಲ್ಲ, ರೀ ಅಪ್ಲೈ ಅಂತ ಹೇಳಿ ಫೋಟೋ ಅಪ್ಡೇಟ್ ಮಾಡಿಸಿದ್ದೆ. ಸೊ ಹಾಗಾಗಿ ನಾನು ಅದು ಅಪ್ಡೇಟ್ ಕೊಟ್ಟಿದ್ದಕ್ಕೆ ಅದು ರಿವ್ಯೂವಲ್ ಇತ್ತು ನನಗೆ, 3 ಡೇಸ್ ಇತ್ತು. ನಾನು ಅವ್ರಿಗೆ ಫೋನ್ ಮಾಡಿ ಕೇಳಿದಾಗ ಅವ್ರು ಹೇಳಿದ್ರು ನನಗೆ, ಇಲ್ಲ ಇದು ವೆಡ್ನಸ್ಡೇ ಒಳಗಡೆ ಆಗುತ್ತೆ. ನಾನು ಸಂಡೇ ಅಪ್ಲೈ ಮಾಡಿದ್ದು, ಅದು ಡೇಟು ನಾನು 29th apply ಮಾಡಿದ್ರೆ 28th ಅಂತ ತೋರಿಸ್ತಾ ಇತ್ತು. ಹಾಗಾಗಿ ನನಗೆ ಟೆನ್ಷನ್ ಆಗಿತ್ತು. ನಾನು ಅವ್ರನ್ನ ಕೇಳಿದಾಗ ಇಲ್ಲ ವೆಡ್ನಸ್ಡೇ ಒಳಗಡೆ ಆಗುತ್ತೆ, ಎಂಡ್ ಆಫ್ the day, ಯಾವುದಕ್ಕೂ ಒಂದು ವಾರ ಸಂಡೇವರೆಗೂ ನೀವು ಟೈಮ್ ತೊಗೊಳ್ಳಿ, ಅದ್ರ ಮೇಲೂ ಆಗಿಲ್ಲ ರಿವ್ಯೂವಲ್ಲೇ ಇತ್ತು ಅಂದರೆ ನಾನು ಚೆಕ್ ಮಾಡಿಬಿಟ್ಟು ಮಾಡಿಕೊಡ್ತೀನಿ ಅಂತ ಹೇಳಿದರು. ಬಟ್ ಅವ್ರು ಎಷ್ಟು ಕರೆಕ್ಟಾಗಿ ಹೇಳಿದ್ರು ಅಂದರೆ ನನಗೆ ಕರೆಕ್ಟಾಗಿ 4:45ಗೆ ಮೇಲ್ ಬಂತು ಅಪ್ಲೋಡ್ ಅಂತ ಹೇಳಿ. ಎಷ್ಟು ಖುಷಿಯಾಗಿದೆ ಅಂದರೆ ಆ ಟೈಮಲ್ಲಿ ತುಂಬ ಜನ ನನ್ನ ಗೇಲಿ ಮಾಡಿರೋರು ಉಂಟು, ನನ್ನಿಂದ ಹೆಲ್ಪ್ ತೊಗೊಂಡು ನನ್ನಿಂದ ಬೆಳೆದು, ನನ್ನಿಂದ ಅನ್ನೋದಕ್ಕಿಂತ ನನ್ನ ಫಾಲೋವರ್ಸ್ ಏನಿದ್ದಾರೆ ಅವರಿಂದ ಬೆಳೆದು, ನನ್ನ ಮೂಲಕ ಅವ್ರ ಸಪೋರ್ಟ್ ತೊಗೊಂಡು ಬೆಳೆದು ಇವತ್ತು ನನಗೆ ತುಂಬ ಅಂದಿದ್ದಾರೆ. ಓಕೆ, ಚೆನ್ನಾಗಿರಲಿ ಅವ್ರನ್ನ ದೇವರು ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿರಲಿ. ಅವ್ರು ಮಾಡಿದ್ರು ಅಂತ ನಾನು ಮಾಡಿದ್ರೆ ಅವ್ರಿಗೂ ನನಗೂ ಯಾವುದೇ ವ್ಯತ್ಯಾಸ ಇಲ್ಲ. ಸೊ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇನ್ನೊಂದು ನನ್ನ ಕಿವಿ ಮಾತು ಹೇಳ್ತೀನಿ, ಯಾರೇ ನಿಮಗೆ ಸಪೋರ್ಟ್ ಮಾಡಲಿ ಗೈಸ್, ಯಾರೇ ಸಪೋರ್ಟ್ ಮಾಡಲಿ, ದಯವಿಟ್ಟು ಅವ್ರನ್ನ ಮರಿಬೇಡಿ. ನಿಮ್ಮ ಕೆಲಸ ಅಂದರೆ ನಿಮ್ಮದು ಮೋನೋ ಆಗಿದ ತಕ್ಷಣ ಮುಗೀತು ಅಂತಲ್ಲ, ಮೋನೋ ಆದಮೇಲೆ ಇರೋದು. ಮೋನೋ ಮಾಡ್ಕೊಳ್ಳೋದು ಎಷ್ಟು ಕಷ್ಟನೋ ಅದ್ರ ನೆಕ್ಸ್ಟ್ ವ್ಯೂಸ್ ತೊಗೊಳ್ಳೋದು ಕೂಡ ನಿಮಗೆ ಅದ್ರ ಡಬ್ಬಲ್ ಕಷ್ಟ ಇದೆ ಗೈಸ್. ಹೇಳ್ತಾ ಇದ್ದೀನಿ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ನೀನು 100 ಸಬ್ಸ್ಕ್ರೈಬರ್ಸ್ನ ಇಟ್ಕೋ, ಲಕ್ಷ ವ್ಯೂಸ್ ಮಾಡ್ಬೋದು. ಒಂದು ನಿಮ್ಮ ಕಂಟೆಂಟಿಂದ, ಇನ್ನೊಂದು ನೀವು ಹೇಗೆ ಮಾತಾಡ್ತೀರಾ, ಹೇಗಿರ್ತೀರಾ ಎಲ್ಲರ ಜೊತೆ ಅನ್ನೋದ್ರಿಂದ. ಬಣ್ಣ ಬಣ್ಣದ ಮಾತಾಡ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ನೀವು ಹೇಗಿದ್ದೀರೋ ನಿಮ್ಮ ವ್ಯಕ್ತಿತ್ವನ ಬಿಟ್ಟು ದಯವಿಟ್ಟು ಇರಬೇಡಿ. ನಾ ಎಲ್ಲ ಹೆಣ್ಮಕ್ಳಿಗೂ ಹೇಳೋದು ಇದೆ, ಹುಡುಗರಿಗೂ ಹೇಳೋದು ಇದೆ. ನನ್ನ ಅಣ್ಣ ತಮ್ಮಂದರು ಕೂಡ ಇದ್ದಾರೆ, ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ವ್ಯಕ್ತಿತ್ವನ ಬಿಟ್ಕೊಡ್ಬೇಡಿ, ಸೆಲ್ಫ್ ರೆಸ್ಪೆಕ್ಟ್ನ ಎಲ್ಲೂ ಬಿಟ್ಕೊಡ್ಬೇಡಿ. ಸಪೋರ್ಟ್ ಸಿಗತ್ತೆ ಅನ್ನೋದು ಒಂದೇ ಒಂದು ರೀಸನ್ಗೋಸ್ಕರ ನೀವು ಸೆಲ್ಫ್ ರೆಸ್ಪೆಕ್ಟ್ನ ಬಿಟ್ಟರೆ ನಿಮ್ಮನ್ನು ನೀವು ಕೆಳಗೆ ಇಟ್ಕೊಂಡಂಗೆ, ಓಕೆನಾ? ವಿಡಿಯೋ ಯಾಕೆ ಮಾಡ್ತಾ ಇಲ್ಲ ಅಂದರೆ ಇದೇ ಪ್ರಾಬ್ಲಮ್ಮು ಗೈಸ್. ಇಲ್ಲಿ ಏನಾದರೂ ಒಂದು ಆಗ್ತಾನೆ ಇರುತ್ತೆ. ಎಷ್ಟೋ ತನಕ ಮಳೆದಾಯಿತು, ಎಷ್ಟೋ ತನಕ ಡ್ರಿಲ್ದಾಯಿತು, ಇವಾಗ ತರಕಾರಿಯವರು ಏನು ಕಾಟ ಕೊಡ್ತಾರೆ ಅಂದರೆ. ಸೊ ನಾನು ಹೇಳೋದಿಷ್ಟೇ ನಿಮಗೆ, ಒಂದು ಕ್ಯಾಟಗರಿ ಬಿಟ್ಟು ಬೇರೆ ಕ್ಯಾಟಗರಿ ಬಗ್ಗೆ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಇನ್ನೊಂದು ನಂದು ಮೋನೋ ಬಗ್ಗೆ ನಾನು ಹೇಳಬೇಕಾಗಿತ್ತು, ನಂದು ಗೂಗಲ್ ಪಿನ್ ಯಾಕೆ ಬಂದಿಲ್ಲ ಅಂತ ನನಗೆ. ಸೊ ನಂದು ಡೈರೆಕ್ಟ್ ಪ್ಯಾನ್ ವೆರಿಫಿಕೇಷನ್ ಆಗಿರೋದ್ರಿಂದ ಬಂದಿಲ್ಲ ನನಗೆ. ಬಟ್ ನನಗೆ ಅಕೌಂಟ್ ಡೀಟೇಲ್ಸ್ ಎಲ್ಲ ಕೇಳಿದೆ, ನಾನು ಅಕೌಂಟ್ ಡೀಟೇಲ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ, ಮತ್ತು ನನಗೆ ಡಾಲರ್ ಕೂಡ ಆ್ಯಡ್ ಆಗ್ತಾ ಇದೆ. ಇನ್ನು ನನ್ನ ಕೆಲಸ ಜಾಸ್ತಿ ಆಗಿದೆ, ಏನಂದರೆ ನಾನು ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡಬೇಕು, ಆಗ್ತಾಯಿಲ್ಲ ಸಮ್ ರೀಸನ್ನಿಂದ. ಇವಾಗ ನಾನು ಆ ವೀಡಿಯೋಸ್ ಮಾಡಬೇಕು ಅಂತಲೇ ನಾನು ಆಫೀಸ್ ಟೈಮ್ ಕೂಡ ಚೇಂಜ್ ಮಾಡ್ಕೊಂಡಿದ್ದೀನಿ. ನಾನು ಬರೋದು ಲೇಟ್ ಆಗ್ತಾಯಿತ್ತು, ತುಂಬ ಟಯರ್ಡ್ ಆಗಿರ್ತಾಯಿತ್ತು. ವೀಡಿಯೋ ಲೈವ್ ಮಾಡ್ತಾಯಿದ್ದೆ, ಲೈವ್ ಮಾಡಿ ಊಟ ಕೂಡ ಮಾಡ್ತಾ ಇರಲಿಲ್ಲ, ಹಾಗೆ ಮಲಗ್ತಾಯಿದ್ದೆ. ಮತ್ತು ಬೆಳಗ್ಗೆ ಏನಂದರೆ ಏನೂ ಮಾಡ್ಕೊತಾ ಇರಲಿಲ್ಲ, ಮನೆಯಲ್ಲಿ ಅಡುಗೆನೇ ಮಾಡ್ತಾ ಇರಲಿಲ್ಲ, ಆ ಥರ ಆಗೋಗಿತ್ತು. ಬಟ್ ಇವಾಗ I am free. ಬೆಳಗ್ಗೆ ಒಂದು ಸಂಜೆ 6:30 7 ಗಂಟೆ 6:45 ಅಷ್ಟೊಂದು ಮನೇಲಿ ಬರ್ತೀನಿ, ಆರಾಮಾಗಿ ಒಂದು ವೀಡಿಯೋಸ್ ಮಾಡ್ಕೋಬೋದು. ಸೊ ತೊಂದರೆ ಇಲ್ಲ, ಬೆಳಗ್ಗೆ ಬೇಗ ಹೋಗೋದ್ರಿಂದ. ಮತ್ತು ಮೈಂಡು ಸ್ವಲ್ಪ ಫ್ರೀ ಆಗ್ತಿದೆ, ರೊಟೀನ್ ಚೇಂಜ್ ಆಗ್ತಾಯಿದೆ. ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ವೀಡಿಯೋಸ್ ಪಕ್ಕಾ ಬರುತ್ತೆ. ವೀಕ್ಲಿ 3 ವಿಡಿಯೋ, 3ಯಿಂದ 4 ವೀಡಿಯೋಸ್ ಅಂತೂ ನಾನು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ಆಮೇಲೆ ಹೋಗ್ತಾ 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 ಸರಿ ಹೋಗುತ್ತೆ. ಓಕೆ, ನನಗೆ ಗೊತ್ತಿರೋಂಥ information ನಾನು ನಿಮಗೆ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಯಾರ್ಯಾರೆಲ್ಲ ಬರೀ ವಾಯ್ಸ್ ಲೈವ್ ಮಾಡ್ತಾಯಿದ್ರಿ ಇಷ್ಟು ದಿನ, ದಯವಿಟ್ಟು ಫೇಸ್ ಲೈವ್ ಮಾಡಿ, ತೊಂದರೆ ಇಲ್ಲ. ಯಾರು ಏನು ಅನ್ನೋ ಏನು ಎದುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ಅಂತಲೇ ಕಾನೂನಿದೆ, ಫೆಸಿಲಿಟೀಸ್ ಇದೆ, ಹೈಡ್ ಮಾಡ್ಬೋದು, ಟೈಮ್ ಔಟ್ ಕೊಡ್ಬೋದು, ರಿಪೋರ್ಟ್ ಮಾಡೋದಕ್ಕೆ ಆಪ್ಷನ್ ಇದೆ YTಯಲ್ಲಿ. ಯಾಕೆ ಎದುರ್ಕೊಳ್ತೀರಾ ಅಲ್ವಾ ಗರ್ಲ್ಸ್? ಅಣ್ಣ ತಮ್ಮಂದರು ಇರ್ತಾರೆ ಸಪೋರ್ಟ್ ಮಾಡೋದಕ್ಕೆ. ಸೊ ನೋ ಪ್ರಾಬ್ಲಮ್, ಮಾಡಿ. ಇಲ್ಲಾಂದರೆ ಬ್ಲಾಗ್ ಮಾಡಿ ಹಾಕಿ ಅಷ್ಟೇ. ನೀವು ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಲೈವಲ್ಲಿ ನೀವು ಮಾಡಿದ್ರೆ ಫೇಸ್ ಲೈವೇ ಮಾಡಬೇಕು, ಇಲ್ಲ ಅಂದರೆ ಏನು ಬ್ಲಾಗ್ ಮಾಡಿ ಹಾಕಬೇಕು. ನಿಮಗೆ ಇದು ಬಿಟ್ಟರೆ ಆಪ್ಷನ್ ಇಲ್ಲ, ಇನ್ನು ವಾಯ್ಸ್ ಲೈವ್ ಆಗಲ್ಲ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ.
ಇಷ್ಟ ಗೈಸ್, ಇಷ್ಟು ಹೇಳಬೇಕು ಅಂತ ಅನ್ನಿಸ್ತು. ತುಂಬ ಮಾತಾಡಿದೆ ಅನಿಸ್ತಾ ಇದೆ, ಬಟ್ ಲಾಸ್ಟು ನಿಜ ಹೇಳ್ತಾ ಇದ್ದೀನಿ, ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ, thank you so much. ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ಅಂದರೆ ತುಂಬ ಜನ ನನಗೆ ಸಪೋರ್ಟ್ ಮಾಡಿದ್ದೀರಾ. ಮಲ್ಲಿಕಣ್ಣ, ಹರಿ, ಅಭಿ, ಮುದುಮ, ಮುರುಳಿ, ಅಂಜನ್, ಸಚಿನ್, ಯಶವಂತ್, ತುಂಬ ಜನ, ತುಂಬ ಹೇಳೋಕ್ಕೆ ಆಗಲ್ಲ. ಕೆಲವರು ಬಂದರು RK ಗೌಡ್ರು ಸಪೋರ್ಟ್ ಮಾಡ್ತಾರೆ, ಪಾಪ ಅವರಂತೂ ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ ಗೈಸ್ RK ಗೌಡ್ರಂತೂ. ಸುಷ್ಮಕ್ಕ, ಇವಾಗ ಸುಷ್ಮಕ್ಕಂದೊಂದು ಗ್ರೂಪ್ ಇದೆ, ಅವ್ರ ಗ್ರೂಪೆಲ್ಲ ಫುಲ್ ಬಂದು ಸಪೋರ್ಟ್ ಮಾಡ್ತಾಯಿದೆ. I am really glad to them. ನಂಗೆ ತುಂಬ ಖುಷಿ ಆಗ್ತಾಯಿದೆ. ಏನು ಹೇಳಬೇಕಂತ ಗೊತ್ತಾಗ್ತಾಯಿಲ್ಲ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ, ನಿಮ್ಮ ಪ್ರೀತಿ ಇರಲಿ, ನಿಮ್ಮ ಕಾಳಜಿ ಇರಲಿ ಅಂತ ಕೇಳ್ಕೊಳ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಲೈಕ್ ಮಾಡಿ. ನನಗೂ ಮೋಟಿವೇಶನ್ ಬರುತ್ತೆ ವೀಡಿಯೋ ಮಾಡಲಿಕ್ಕೆ. ಇಲ್ಲ ಲೈಕ್ ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ, ವೀಡಿಯೋಸ್ ಹಾಕಬೇಕಂತ. ಇಲ್ಲಾಂದರೆ ನನಗೂ ಡಿಸಪಾಯಿಂಟ್ ಆಗುತ್ತೆ. ನಮ್ಮದು ಏನೇನೋ ಇರುತ್ತೆ, ನಾನು ಮನೆಯಲ್ಲಿರೋದಿಲ್ಲ, ವರ್ಕ್ ಮಾಡಿಕೊಂಡು ನಾನು ವೀಡಿಯೋಸ್ ಮಾಡೋದು, ನನಗೂ ಮೋಟಿವೇಶನ್ ಸಿಗತ್ತೆ. ಓಕೆನಾ? ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಮೇಯ್ನ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you so much ಯಾರೆಲ್ಲ ಇಷ್ಟೋ ತನಕ ವೀಡಿಯೋ ನೋಡಿದ್ದೀರಾ. ಹೀಗೆ ಈ ವಿಡಿಯೋ ಇಷ್ಟ ಆಯ್ತಂದರೆ ನನ್ನ ಹಳೆ ವಿಡಿಯೋ ಕೂಡ ನೋಡಿ ಸಪೋರ್ಟ್ ಮಾಡಿ. ನನ್ನ ಹಳೆ ವಿಡಿಯೋ ಕೂಡ ಸಪೋರ್ಟ್ ಮಾಡಿ. Thank you so much guys, thank you.